ಎಲ್ಲ ಪ್ರೀತಿಯ ದೈವ ಜನರಿಗೂ ಯೇಸು ಕ್ರಿಸ್ತವರ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳು ಪ್ರಿಯರೇ. ಈ ದಿನ ನಾವು ಒಂದು ವಿಷಯವನ್ನ ಆಲೋಚನೆ ಮಾಡೋಣ. ಏನಂದ್ರೆ, ಈಗಾಗಲೇ ನಾವು ಹಿಂದಿನ ಒಂದು ಪ್ರಸಂಗದಲ್ಲಿ ತಿಳಿದುಕೊಂಡಿರುವಂತಹ ವಿಷಯದಲ್ಲಿ ವುಮನ್ ಎಂಬ ಒಂದು ಪದದಲ್ಲಿ ಡಬ್ಲ್ಯೂ ಫಾರ್ ವೈಸ್ ಎಂಬ ವಿಷಯವನ್ನ ನಾವು ತಿಳಿದುಕೊಂಡಿದ್ದೇವೆ. ಒಬ್ಬ ಸ್ತ್ರೀಗೆ ಬುದ್ಧಿ, ಜ್ಞಾನ, ವಿವೇಕ ಎಷ್ಟು ಅವಶ್ಯಕತೆ. ಒಬ್ಬ ಸ್ತ್ರೀ ಜ್ಞಾನವಂತಳಾಗಿ ತನ್ನ ಕುಟುಂಬವನ್ನು ಹೇಗೆ ಕಟ್ಟಿಕೊಳ್ಳಬೇಕು, ಒಂದು ವೇಳೆ ಅಜ್ಞಾನಳಾಗಿ ಪ್ರವರ್ತಿಸಿದರೆ ತನ್ನ ಸ್ವಂತ ಕೈಯಿಂದ ತನ್ನ ಕುಟುಂಬವನ್ನು ನಾಶ ಮಾಡಿಕೊಳ್ಳುವಳು. ಹಾಗಾಗಿ ದೇವರು ಒಬ್ಬ ಸ್ತ್ರೀ ಜ್ಞಾನವಂತೆಯಾಗಿರಬೇಕೆಂಬುದಾಗಿ, ಬುದ್ಧಿವಂತೆಯಾಗಿರಬೇಕೆಂಬುದಾಗಿ, ಜ್ಞಾನದಿಂದ ತನ್ನ ಕುಟುಂಬವನ್ನ ತನ್ನಲ್ಲಿ ಅಂದರೆ ದೇವರಲ್ಲಿ ಕಟ್ಟಿಕೊಳ್ಳಬೇಕೆಂಬುದಾಗಿ ದೇವರ ಆಸೆ ಪಡ್ತಾ ಇದ್ದಾನೆ ಎಂಬ ವಿಷಯವನ್ನ ನಾವು ಗ್ರಹಿಸಬೇಕು. ಅದರಲ್ಲಿ ಈಗ ತಿಳಿದುಕೊಳ್ಳುವಂತಹ ವಿಷಯ ಏನಂದ್ರೆ, ವುಮನ್ ಎಂಬ ಪದದಲ್ಲಿ ಸೆಕೆಂಡ್ ವರ್ಡ್ ಆಗಿರುವಂತಹ O, O for omni. Omni ಅಂದ್ರೆ ಅನೇಕ, ಸರ್ವ ಎಂಬ ಒಂದು ಅರ್ಥದಿಂದ ಕೂಡಿರುವಂತಹ ಈ ಓಮ್ನಿ ಒಬ್ಬ ಸ್ತ್ರೀಗೆ ಏನನ್ನ ಕಲಿಸಲು ಇಷ್ಟಪಡ್ತಾ ಇದೆ, ಒಬ್ಬ ಸ್ತ್ರೀಗೆ ಇರಬೇಕಾದಂತಹ ಲಕ್ಷಣಗಳೇನು ಎಂಬ ವಿಷಯವನ್ನ ನಾವು ಈ ದಿನದಲ್ಲಿ ಆಲೋಚನೆ ಮಾಡೋಣ ಪ್ರಿಯರೇ. ಓ ಫಾರ್ ಓಮ್ನಿ ಅಂದ್ರೆ ಅನೇಕ, ಸರ್ವ. ಒಬ್ಬ ಸ್ತ್ರೀ ಅನೇಕ ಪಾತ್ರಗಳನ್ನ ಪೋಷಿಸ್ತಾಳೆ, ಅದು ನಿಮಗೆ ತಿಳಿದಿರುವಂತಹ ವಿಷಯನೇ. ಅನೇಕ ಪಾತ್ರಗಳಲ್ಲಿ ಹೆಂಡತಿಯ ಪಾತ್ರ, ಒಂದು ಗರ್ಭಿಣಿಯ ಪಾತ್ರ, ಒಬ್ಬ ತಾಯಿಯ ಪಾತ್ರ, ಒಬ್ಬ ತಂಗಿಯ ಪಾತ್ರ, ಒಬ್ಬ ಅಕ್ಕಳ ಪಾತ್ರ, ಒಬ್ಬ ಅಜ್ಜಿ, ಒಬ್ಬ ದೊಡ್ಡಮ್ಮ, ಒಬ್ಬ ಚಿಕ್ಕಮ್ಮ, ಈ ರೀತಿಯಾಗಿ ಒಬ್ಬ ಸ್ನೇಹಿತೆಯಾಗಿ ಈ ರೀತಿ ಅನೇಕ ಪಾತ್ರಗಳನ್ನು ಪೋಷಿಸುವಂತವಳು ಸ್ತ್ರೀ. ಮತ್ತೆ ಪುರುಷರು ಪೋಷಿಸುವುದಿಲ್ವಾ ಅಂದ್ರೆ ಪುರುಷರು ಕೂಡ ಅನೇಕ ಪಾತ್ರಗಳನ್ನ ಪೋಷಿಸ್ತಾರೆ. ಆದ್ರೆ ಈ ದಿನ ನಾವು ಆಲೋಚನೆ ಮಾಡುವಂತ ವಿಷಯ ಏನಂದ್ರೆ, ವುಮನ್ ಎಂಬ ಪದದಲ್ಲಿ ಸ್ತ್ರೀಗೆ ಸಂಬಂಧಪಟ್ಟಂತಹ ವಿಷಯದಲ್ಲಿ ಓ ಫಾರ್ ಓಮ್ನಿ ಎಂಬ ವಿಷಯವನ್ನ ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ನಾವು ಮುಂದೆ ಹೋಗೋಣ. ಈಗಾಗಲೇ ನಿಮಗೆ ತಿಳಿಸಿರುವ ಹಾಗೆ ಓ ಫಾರ್ ಓಮ್ನಿ, ಒಬ್ಬ ಸ್ತ್ರೀ ಅನೇಕ ಪಾತ್ರಗಳನ್ನ ಪೋಷಿಸುವಂತಹ ಒಂದು ಸ್ಥಾನವನ್ನು ಹೊಂದಿರುವಾಗ ದೇವರು ಮೊಟ್ಟ ಮೊದಲನೇದಾಗಿ ಸ್ತ್ರೀಗೆ ಯಾವ ಸ್ಥಾನವನ್ನು ಕೊಟ್ಟಿದ್ದಾರೆ ಎಂಬುದಾಗಿ ನಾವು ಆಲೋಚನೆ ಮಾಡಿದ್ರೆ, ಆದಿಯಲ್ಲಿ ನಾವು ಹೋಗಿ ಆಲೋಚನೆ ಮಾಡಿದ್ರೆ, ಒಬ್ಬ ಪುರುಷನಿಗೆ ಮೊಟ್ಟ ಮೊದಲನೆಯ ವ್ಯಕ್ತಿಯಾದಂತಹ ಆದಾಮನಿಗೆ ದೇವರೊಬ್ಬ ಸ್ತ್ರೀಯನ್ನ ಸಹಕಾರಿಯನ್ನಾಗಿ ಕೊಟ್ಟಿದ್ದಾರೆ. ದೇವರಲ್ಲಿ ಒಬ್ಬ ಪುರುಷನಿಗೆ ಅಂದ್ರೆ ಆದಾಮನಿಗೆ ಒಂದು ಜಂತುವನ್ನ, ಅಂದ್ರೆ ಒಂದು ಪ್ರಾಣಿಯನ್ನಾಗಲಿ ಅಥವಾ ಒಂದು ಪಕ್ಷಿಯನ್ನಾಗಲಿ ಅಥವಾ ಒಂದು ಸಮುದ್ರದಲ್ಲಿರುವಂತಹ ಜಲಚರಗಳಲ್ಲಿ ಯಾವುದನ್ನ ಆಗಲಿ, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಾಗಲಿ, ಇದನ್ನೆಲ್ಲ ಉಂಟು ಮಾಡಿದ್ರು ಕೂಡ ದೇವರು ಒಬ್ಬ ಆದಾಮನಿಗೆ, ಪ್ರಥಮ ಪುರುಷನಾದಂತಹ ಆದಾಮನಿಗೆ ಇವು ಯಾವುಗಳಲ್ಲಿ ಕೂಡ ಒಂದನ್ನು ಸಹಾಯವಾಗಿ ಕೊಟ್ಟಿಲ್ಲ.
ಒಬ್ಬ ಸ್ತ್ರೀಯನ್ನೇ, ಅದರಲ್ಲೂ ವಿಶೇಷವಾಗಿ ತನ್ನ ಅಂದ್ರೆ ಆದಾಮನ ಒಂದು ಪಕ್ಕೆಯ ಎಲುಬಿನಿಂದ ಸ್ತ್ರೀಯನ್ನ ಉಂಟು ಮಾಡಿ ಆದಾಮನಿಗೆ ಕೊಟ್ಟರು. ಯಾವ ರೀತಿಯಾಗಿ? ಒಬ್ಬ ತಂಗಿಯನ್ನಾಗಿ ಕೊಟ್ಟಿದ್ದಾರಾ, ಒಬ್ಬ ಅಕ್ಕಳನ್ನಾಗಿ ಕೊಟ್ಟಿದ್ದಾರಾ, ಒಬ್ಬ ತಾಯಿಯನ್ನಾಗಿ ಕೊಟ್ಟಿದ್ದಾರಂದ್ರೆ, ಪ್ರಪ್ರಥಮವಾಗಿ ದೇವರು ಒಬ್ಬ ಪುರುಷನಿಗೆ ಒಬ್ಬ ಸ್ತ್ರೀಯನ್ನ ಹೆಂಡತಿಯನ್ನಾಗಿ ಕೊಟ್ಟಿದ್ದಾರೆ. ಅಂದ್ರೆ ಹೆಂಡತಿಯ ಒಂದು ಪಾತ್ರ ಎಷ್ಟು ವಿಶೇಷವಾದದ್ದು ಇದರಿಂದಲೇ ನಮಗೆ ಅರ್ಥ ಆಗುತ್ತೆ. ದೇವರೊಂದು ಹೆಂಡತಿ ಎಂಬ ಪಾತ್ರಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಪ್ರಪ್ರಥಮವಾಗಿಯೇ ಒಬ್ಬ ಸ್ತ್ರೀಗೆ ಹೆಂಡತಿ ಎಂಬ ಒಂದು ಪಾತ್ರವನ್ನು ಕೊಟ್ಟಿದ್ದಾರೆ ಅಂದ್ರೆ ಅದು ಎಷ್ಟು ವಿಶೇಷವಾಗಿರಬಹುದು, ಅದು ಎಷ್ಟು ಅಮೂಲ್ಯವಾಗಿರಬಹುದು, ಅದೆಷ್ಟು ಹೆಚ್ಚೆಂಬುದಾಗಿ ದೇವರು ಎಷ್ಟೊಂದು ಗೌರವವನ್ನ ಆ ಒಂದು ಪಾತ್ರಕ್ಕೆ ಕೊಟ್ಟಿರಬಹುದು. ನಾವೊಂದು ಆಳವಾಗಿ ಆಲೋಚನೆ ಮಾಡಿದ್ರೆ ನಮ್ಗೆ ಅರ್ಥ ಆಗುತ್ತೆ ಪ್ರೇರೆ. ಮೇಲ್ಗಡೆ ಮೇಲ್ಗಡೆ ನಾವು ಬೈಬಲ್ ಪೇಜ್ಗಳನ್ನ ಓಪನ್ ಮಾಡಿ ಆದಾಮನಿಗೆ ಹವ್ವಳನ್ನ ಹೆಂಡತಿಯನ್ನಾಗಿ ದೇವರು ಕೊಟ್ಟಿದ್ದಾರೆ ಎಂಬುದಾಗಿ ನಾವು ಮೇಲ್ಮೇಲ್ಗಡೆ ನಾವು ನೋಡಿದ್ರೆ ನಮ್ಗೆ ಏನು ಅರ್ಥ ಆಗುವುದಿಲ್ಲ ಪ್ರೇರೆ. ಅದನ್ನ ಆಳವಾಗಿ ನಾವು ಇಳಿದು ಆಲೋಚನೆ ಮಾಡಿ ಗ್ರಹಿಸಿಕೊಂಡಾಗ ಮಾತ್ರ, ಪರಿಶೀಲನೆ ಮಾಡಿ ತಿಳಿದುಕೊಂಡಾಗ ಮಾತ್ರ ಅದರಲ್ಲಿರುವಂತಹ ಅಮೂಲ್ಯವಾದ ಸಾರಾಂಶ ನಮ್ಗೆ ಅರ್ಥ ಆಗುತ್ತೆ ಪ್ರೇರೆ. ನಮಗ ಅರ್ಥ ಆಗ್ಬೇಕೆಂದ್ರೆ ದೇವರದನ್ನ ಪ್ರೀತಿ ಪೂರ್ವಕವಾಗಿ ನಮಗೆ ಬರೆಸಿದ್ದಾರೆ. ಈಗ ಅನೇಕ ಪಾತ್ರಗಳನ್ನು ಪೋಷಿಸುವಂತ ಸ್ತ್ರೀ ಮುಖ್ಯವಾಗಿ ಪ್ರಪ್ರಥಮವಾಗಿ ದೇವರು ಹೆಂಡತಿಯ ಪಾತ್ರವನ್ನು ಯಾಕೆ ಕೊಟ್ಟಿದ್ದಾರೆ? ಇದು ನನ್ನ ಕ್ವಶನ್. ಯಾವ ಪಾತ್ರವನ್ನು ಕೊಡದೆ ಹೆಂಡತಿಯನ್ನಾಗಿಯೇ ಆದಾಮನಿಗೆ ಹವ್ವಳನ್ನ ದೇವರು ಯಾಕೆ ಕೊಟ್ಟಿದ್ದಾರೆ? ಅದರಲ್ಲೂ ವಿಶೇಷವಾಗಿ ಗ್ರಹಿಸಿರಿ, ಪಕ್ಕೆಯ ಎಲುಬಿನಿಂದ ತೆಗೆದು ಆದಾಮನ ಹತ್ತಿರ ಒಬ್ಬ ಸ್ತ್ರೀಯನ್ನ ಉಂಟು ಮಾಡಿ ಆದಾಮನ ಹತ್ತಿರ ಹವ್ವಮ್ಮಳನ್ನ ತಂದು ಯಾಕೆ ಕೊಟ್ಟಿದ್ದಾರೆ ದೇವರು? ನಾವು ಹಿಂದಿನ ಒಂದು ಪ್ರಸಂಗದಲ್ಲಿ ತಿಳಿದುಕೊಂಡಿರುವ ಪ್ರಕಾರ ಸ್ತ್ರೀ ಜನ್ಮ ಯಾಕೆ ಎಂಬ ವಿಷಯದಲ್ಲಿ ನಾವು ಆಲೋಚನೆ ಮಾಡಿದ್ದೇವೆ. ಅಂದ್ರೆ ಒಬ್ಬ ಸಹಕಾರಿಯನ್ನಾಗಿ ಕೊಟ್ಟಿದ್ದಾರೆ ದೇವರು. ಯಾವುದಕ್ಕೆ ಸಹಾಯ? ನೀವು ಆಲೋಚನೆ ಮಾಡಿ, ಪ್ರಥಮವಾಗಿ ಉಂಟಾಗಿರುವಂತಹ, ಪ್ರಥಮವಾಗಿ ದೇವರು ಉಂಟು ಮಾಡಿದಂತಹ ಆದಾಮನಿಗೆ ಅಡಿಗೆ ಅವಶ್ಯಕತೆ ಇದೆಯಾ? ಬಟ್ಟೆ ಒಗೆಯುವಂತ ಅವಶ್ಯಕತೆ ಇದೆಯಾ? ಅಡಿಗೆನೇ ಇಲ್ಲ, ಇನ್ನು ಪಾತ್ರೆ ತೊಳೆಯುವಂತ ಅವಶ್ಯಕತೆ ಹೇಗಿರುತ್ತೆ? ಅಂದ್ರೆ ಎಲ್ಲವನ್ನ ಸರ್ವ ಸಿದ್ಧತೆಯನ್ನ ಮಾಡಿ ದೇವರು ಒಂದು ಸುಂದರವಾದ ವನದಲ್ಲಿ ಆದಾಮನನ್ನಿಟ್ಟಿದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಅಡಿಗೆ ಇಲ್ಲ, ಬಟ್ಟೆ ಒಗೆಯುವುದಿಲ್ಲ, ಪಾತ್ರೆ ತೊಳೆಯುವುದಿಲ್ಲ, ನೀನೇನಾದ್ರೂ ಕೆಲಸ ಮಾಡಿ ಅದರಿಂದ ಬಂದಂತಹ ಪ್ರತಿಫಲದಿಂದ ಹೊಟ್ಟೆ ತುಂಬಿಸಿಕೊಳ್ಳಬೇಕು ಎಂಬುದಿಲ್ಲ. ಹೀಗಿರುವಾಗ ಯಾಕೆ ದೇವರು ಆದಾಮನಿಗೆ ಸಹಾಯ ಬೇಕೆಂಬುದಾಗಿ ಕೋರಿಕೊಂಡರು? ಒಂದೇ ಒಂದು ಪ್ರೇರಣೆ, ದೇವರು ಆದಾಮನಿಗೆ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ. ಅದೇನಂದ್ರೆ ತನ್ನ ಒಂದು ಕೆಲಸ.
ತನ್ನ ಒಂದು ಕೆಲಸದಲ್ಲಿ ಪ್ರಕೃತಿಯಲ್ಲಿ ದೇವರು ಉಂಟು ಮಾಡಿದಂತಹ ಪ್ರತಿಯೊಂದು ಪಕ್ಷಿಗೂ ಪ್ರತಿಯೊಂದು ಪ್ರಾಣಿಗೂ ಆದಾಮನು ಹೆಸರಿಡಬೇಕು. ಅವನೆಲ್ಲವನ್ನ ಆದಾಮನ ಹತ್ರ ತರಿಸಿ ಮಗನೇ ಇವುಗೆ ಹೆಸರಿಡು ಎಂಬುದಾಗಿ ಹೇಳಿದ್ರೆ ಆದಾಮನು ಪ್ರತಿಯೊಂದಕ್ಕೂ ಪ್ರತಿಯೊಂದಕ್ಕೂ ಹೆಸರಿಡುತ್ತಾ ಹೋಗುವಂತ ಸಂದರ್ಭದಲ್ಲಿ ದೇವರು ನೋಡಿ ನನ್ನ ಮಗನಿಗೆ ಸಹಾಯ ಬೇಕು. ಕೇವಲ ಅದು ಒಂದೇ ವಿಷಯದಲ್ಲ ಎಂಬುದಾಗಿ ನಾವು ನೋಡಿದ್ರೆ ಇಲ್ಲ ಪ್ರೇರೆ. ಈ ದಿನಗಳಲ್ಲಿ ಯಾವ ರೀತಿಯಾಗಿ ಹೆಂಡತಿ ಪಾತ್ರವನ್ನು ಪೋಷಿಸ್ತಾ ಇದ್ದಾರೆ ಅಂದ್ರೆ ಅನೇಕರು, ಅದರಲ್ಲೂ ವಿಶೇಷವಾಗಿ ಕ್ರೈಸ್ತವ ಸ್ತ್ರೀಯರು, ಕೇವಲ ಗಂಡನಿಗೆ ಬಟ್ಟೆ ಒಗೆದಿಟ್ರೆ ಸಾಕು, ಅಥವಾ ರುಚಿಕರವಾದ ಅಡಿಗೆನ ಮಾಡಿಟ್ರೆ ಸಾಕು, ಗಂಡನ ಸುಖವನ್ನು ತೀರಿಸಿದ್ರೆ ಸಾಕು, ಈ ರೀತಿಯಾಗಿ ಗಂಡನಿಗೆ ಶಾರೀರಿಕವಾಗಿ ಸಹಾಯ ಮಾಡಿದ್ರೆ ಸಾಕು ಎಂಬುದಾಗಿ ಭಾವಿಸಿ ಅನೇಕರು ಆ ರೀತಿಯಾಗಿ ಸಹಕಾರಿಗಳಾಗಿದ್ದಾರೆ. ದೇವರು ಹೆಂಡತಿ ಎಂಬ ಒಂದು ಪಾತ್ರಕ್ಕೆ ಕೋರುತ್ತಿರುವುದು, ಹೆಂಡತಿ ಹೀಗೆ ಇರಬೇಕೆಂಬುದಾಗಿ ದೇವರು ಅಂದುಕೊಂಡಿರುವುದು ಇಷ್ಟೇನಾ ಎಂಬುದಾಗಿ ನಾವು ಈ ದಿನ ಆಲೋಚನೆ ಮಾಡೋಣ ಪ್ರಿಯರೇ. ಒಂದು ವಚನವನ್ನು ನಾವು ನೋಡಿಕೊಳ್ಳುವುದಾದ್ರೆ, ಪ್ರಸಂಗಿ ಒಬ್ಬ ಮಹಾಜ್ಞಾನಿಯಾದಂತಹ ಸೊಲೊಮೋನನು ಪ್ರಸಂಗಿ ಎಂಬ ಗ್ರಂಥವನ್ನು ಬರೆಯುತ್ತಾ 4ನೇ ಅಧ್ಯಾಯ 9-10ನೇ ವಚನದಲ್ಲಿ ಏನನ್ನ ಹೇಳಿದ್ದಾರೆ ಎಂಬುದಾಗಿ ನಾವು ನೋಡೋಣ. ದೇವರು ಯಾವ ರೀತಿಯಾಗಿ ತನ್ನ ಭಕ್ತನ ಮೂಲಕವಾಗಿ ತನ್ನ ಮಾತುಗಳನ್ನು ಬರೆಸಿದ್ದಾರೆ ಎಂಬುದಾಗಿ ನಾವು ನೋಡುವುದಾದ್ರೆ, ಪ್ರಸಂಗಿ 4ನೇ ಅಧ್ಯಾಯ 9ನೇ ವಚನ 10ನೇ ವಚನದಲ್ಲಿ ನಾವು ನೋಡುವುದಾದ್ರೆ, ಒಬ್ಬನಿಗಿಂತ ಇಬ್ಬರು ಲೇಸು, ಅವರ ಪ್ರಯಾಸಕ್ಕೆ ಒಳ್ಳೆಯ ಲಾಭ. ನೋಡ್ರಿ, ಒಬ್ಬರಿಗಿಂತ ಇಬ್ಬರು ಲೇಸಂತೆ, ಅವರ ಒಂದು ಪ್ರಯಾಸಕ್ಕೆ ಅವರ ಕಷ್ಟಕ್ಕೆ ಒಳ್ಳೆ ಪ್ರತಿಫಲ ಸಿಗುತ್ತಂತೆ. ಅದು ಯಾವ ರೀತಿ ಎಂಬುದಾಗಿ ನಾವು ಆಲೋಚನೆ ಮಾಡಿದ್ರೆ ಅನೇಕರಿದ್ದಾರೆ ಪ್ರೇರೆ. ಗಂಡ ಹೊರಗಡೆ ಜಾಬ್ ಮಾಡ್ತಾ ಇದ್ರೆ ಹೆಂಡತಿ ಕೂಡ ಹೊರಗಡೆ ಜಾಬ್ ಮಾಡ್ತಾ ಇರುವಂತಹ ದಿನಗಳಿವು. ಅಂದ್ರೆ ಇಬ್ಬರ ಸ್ಯಾಲ್ರಿ ಸೇರಿದ್ರೆ ನನ್ನ ಕುಟುಂಬ ಚೆನ್ನಾಗಿರುತ್ತೆ, ನಾವು ಅಂದುಕೊಂಡಂತಹ ಜೀವನವನ್ನ ಸಾಗಿಸಬಹುದು, ಅಂದುಕೊಂಡಂತವುಗಳನ್ನ ತೆಗೆದುಕೊಳ್ಬಹುದು. ಒಬ್ಬರು ಕಷ್ಟಪಟ್ರೆ ಏನಿದೆ, ಸಿಟಿಗಳಲ್ಲಿ ಇರುವವರನ್ನ ನೋಡ್ರಿ, ಒಬ್ಬರು ಕೆಲಸ ಮಾಡಿದ್ರೆ ಮನೆ ರೆಂಟಿಗೆ ಸರಿ ಹೋಗೋದಿಲ್ಲ ಅಂದ್ಕೊಂಡು ಗಂಡ ಹೆಂಡತಿ ಏನ್ ಮಾಡ್ತಾರೆ ಅಂದ್ರೆ ಮಕ್ಕಳನ್ನ ಮತ್ತೊಬ್ಬರ ಹತ್ರ ಬಿಟ್ಟಾಗ್ಲಿ ಅಥವಾ ಯಾವುದೇ ಒಂದು ರೀತಿಯಲ್ಲಿ ಗಂಡ ಹೆಂಡತಿ ಇಬ್ಬರು ಪ್ರಯಾಸ ಪಡೋದಕ್ಕೆ ಇಷ್ಟಪಡ್ತಾರೆ. ಅಂದ್ರೆ ಲಾಭವನ್ನ ಸಂಪಾದಿಸುವುದಕ್ಕೆ, ಅದರಿಂದ ಬರುವಂತ ಲಾಭದಿಂದ ನಾವು ಸುಖಕರವಾದ ಜೀವನವನ್ನ ಸಾಗಿಸಬಹುದು. ಒಬ್ಬರ ಸ್ಯಾಲರಿಗಿಂತ ಇಬ್ಬರ ಸ್ಯಾಲರಿ ಲೇಸು, ಬರುವ ಲಾಭ ಹೆಚ್ಚು ಎಂಬುದಾಗಿ ಭಾವಿಸ್ತಾರೆ. ದೇವರ ಆ ರೀತಿಯಾಗಿ ಏನಾದ್ರೂ ಇಷ್ಟಪಡ್ತಾ ಇದ್ದಾರಾ? ಯಾವ ರೀತಿ ಎಂಬುದಾಗಿ ನಾವು ಮುಂದೆ ನೋಡಿದ್ರೆ, ಒಬ್ಬನು ಬಿದ್ದರೆ ಇನ್ನೊಬ್ಬನು ಎತ್ತುವನು, ಬಿದ್ದಾಗ ಎತ್ತುವವನು ಇನ್ನೊಬ್ಬನಿಲ್ಲದಿದ್ದರೆ ಅವನ ಗತಿ ದುರ್ಗತಿಯೇ.
ಒಬ್ಬರು ಬಿದ್ದೋಗ್ತಾ ಇದ್ದಾರೆ, ಯಾವುದರಲ್ಲಿ? ಆತ್ಮಿಕವಾಗಿ ದೇವರಿಗೆ ದೂರವಾಗಿ ಬಿದ್ದೋಗ್ತಾ ಇದ್ದಾರೆ ಎಂಬುದಾಗಿ ಪಕ್ಕದಲ್ಲಿರುವಂತಹ ಹೆಂಡತಿ ಗಂಡನನ್ನ ಎಬ್ಬಿಸಬೇಕು. ಹೆಂಡತಿ ಬಿದ್ದೋಗ್ತಾ ಇದ್ದಾಳೆ ಅಂದ್ರೆ ಪಕ್ಕದಲ್ಲಿರುವಂತಹ ಗಂಡ ಎಬ್ಬಿಸಬೇಕು. ಪ್ರಿಯರೇ, ನಿಮ್ಗೆ ಆ ಒಂದು ಅವಗಾಹನ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಗಂಡನ ಪ್ರತಿಯೊಂದು ಸೀಕ್ರೆಟ್ ಅನ್ನೋದಕ್ಕಿಂತ ಒಂದು ಬಲ ಬಲಹೀನತೆ ಹೆಂಡತಿಯಷ್ಟು ಯಾರಿಗೂ ಗೊತ್ತಿರಲ್ಲ, ಹೆತ್ತ ತಾಯಿಯೂ ಕೂಡ ಗೊತ್ತಿರುವುದಿಲ್ಲ. ಒಂದು ಗಂಡನ ಬಲ ಏನು, ಗಂಡನ ಬಲಹೀನತೆ ಏನು, ಗಂಡ ಯಾವ ಸಂದರ್ಭದಲ್ಲಿ ಹೇಗಿರ್ತಾರೆ ಎಂಬುದನ್ನು ಪ್ರತಿಯೊಂದನ್ನು ಗಮನಿಸುವವಳು ಯಾರಂದ್ರೆ ಅಕ್ಕ ಗಮನಿಸುವುದಿಲ್ಲ, ತಂಗಿ ಗಮನಿಸುವುದಿಲ್ಲ, ತಾಯಿ ಕೂಡ ಗಮನಿಸುವುದಿಲ್ಲ. ಆದ್ರೆ ಹೆಂಡತಿ ಪ್ರತಿಯೊಂದು ವಿಷಯದಲ್ಲಿ ಗಂಡನನ್ನು ಗಮನಿಸುವವಳಾಗಿರ್ತಾಳೆ. ಪ್ರತಿಯೊಂದು ಬಲಕ್ಕಿಂತ ಬಲಹೀನತೆನೇ ಹೆಚ್ಚಾಗಿ ಗೊತ್ತಿರುತ್ತೆ ಸ್ತ್ರೀಗೆ. ಅಂದ್ರೆ ಯಾವಾಗಲೂ ಹತ್ತಿರವಾಗಿರುವವಳು, ಶರೀರಕ್ಕೆ ಹತ್ತಿರ, ಮನಸ್ಸಿಗೆ ಹತ್ತಿರ, ಈ ರೀತಿಯಾಗಿ ಪ್ರತಿಯೊಂದು ಕ್ಷಣವೂ ದೂರ ಇರದೆ ಗಂಡನಿಗೆ ಹತ್ತಿರವಾಗಿರುವುದು ಹೆಂಡತಿಯ ಪ್ರೇರಣೆ. ಇಂತಹ ಸಂದರ್ಭದಲ್ಲಿ ಒಬ್ಬ ಪುರುಷನ ಅಂದ್ರೆ ಗಂಡನ ಬಲ ಬಲಹೀನತೆ ಸ್ತ್ರೀಗೆ ಖಂಡಿತವಾಗಿಯೂ ಅಂದ್ರೆ ಹೆಂಡತಿಗೆ ಖಂಡಿತವಾಗಿಯೂ ಗೊತ್ತಿರುತ್ತೆ. ಗೊತ್ತಿರುವಾಗ ಏನ್ ಮಾಡ್ಬೇಕು? ಗಂಡ ಬಿದ್ದೋಗುವಂತ ಸಂದರ್ಭ ಏನಾದ್ರೂ ಎದುರಾದ್ರೆ ಎತ್ತುವವಳು, ಮೇಲಕ್ಕೆ ಆತ್ಮಿಕವಾಗಿ ದೇವರಲ್ಲಿ ನಿಲ್ಲಿಸುವವಳು ಹೆಂಡತಿಯಾಗಿರ್ಬೇಕು. ಅದು ಪ್ರಿಯರೇ ದೇವರು ಕೋರಿಕೊಂಡದ್ದು. ಅದು ದೇವರು ಒಬ್ಬ ಹೆಂಡತಿಯಿಂದ ಒಬ್ಬ ತನ್ನ ಮಗನಿಗೆ ಹೆಂಡತಿಯನ್ನಾಗಿ ಒಬ್ಬ ಸ್ತ್ರೀಯನ್ನು ಕೊಟ್ಟಿರುವಾಗ ತನ್ನ ಮಗನನ್ನ ಕಾಪಾಡಬೇಕು, ತನ್ನಿಂದ ದೂರವಾಗದೆ ತನ್ನ ಮಗನನ್ನು ಯಾವಾಗಲೂ ತನ್ನಲ್ಲಿಯೇ ನಡೆಸಬೇಕೆಂಬುದಾಗಿ ಒಬ್ಬ ಪುರುಷನಿಗೆ ಸ್ತ್ರೀಯನ್ನ ಹೆಂಡತಿಯನ್ನಾಗಿ ದೇವರು ಕೊಟ್ಟಿದ್ದಾರೆ ಪ್ರಿಯರೇ. ಒಂದು ವೇಳೆ ಒಬ್ಬ ಸ್ತ್ರೀ ಗಂಡನ ಬಲಹೀನತೆಯನ್ನು ಗುರುತಿಸದೆ ಆ ಗಂಡ ಬಿದ್ದೋದಾಗ ಎತ್ತುವುದಕ್ಕೆ ಪಕ್ಕ ಹತ್ತಿರ ಇಲ್ಲದೆ ಹೋದರೆ ಅವನ ಗತಿ ದುರ್ಗತಿಯೇ. 7 ದೆವ್ವಗಳು ಬರ್ತಾವೋ 14 ದೆವ್ವಗಳು ಬರ್ತಾವೋ ಗೊತ್ತಿಲ್ಲ. ಹಾಗಾಗಿ ದೇವರು ತನ್ನಿಂದ ದೂರವಾಗಬಾರದೆಂಬುದಾಗಿ ತನ್ನ ಕೆಲಸದಲ್ಲಿ ಯಾವಾಗಲೂ ಸಹಕಾರಿಯಾಗಿ ಗಂಡನಿಗೆ ನಿಲ್ಲಬೇಕೆಂಬ ಒಂದು ಉದ್ದೇಶದಿಂದ ಹೆಂಡತಿಯನ್ನ ಕೊಟ್ಟಿದ್ದಾರೆ. ಆದರೆ ಪ್ರಿಯರೇ, ದೇವರು ಕೋರಿಕೊಂಡಂಥದ್ದು, ದೇವರು ಇಷ್ಟಪಟ್ಟಂಥದ್ದು ಒಂದು ವಿಧವಾದರೆ, ಪ್ರಸ್ತುತ ಪ್ರಪಂಚದಲ್ಲಿ ಅಪವಾದಿ ಬಾಯಿಗೆ ಸಿಕ್ಕಿಕೊಂಡು ನಡೀತಾ ಇರುವುದು ಮತ್ತೊಂದು ವಿಧ. ಮದುವೆಗಿಂತ ಮುಂಚೆ ಪ್ರೀತಿ ಪ್ರೇಮ ಅಂತಾರೆ, ಆದ ನಂತರ ಪ್ರೀತಿ ಆಗುತ್ತೆ, ಫಸ್ಟ್ ಅಂಡ್ ಸೈಟ್ ಅಂತಾರೆ. ಅಂದ್ರೆ ಫಸ್ಟ್ ಒಂದು ಪ್ರಥಮ ನೋಟದಲ್ಲೇ ಫಸ್ಟ್ ಅಟ್ ಲವ್ ಅಂತೆ, ಫಸ್ಟ್ ಸೈಟ್ ಅಟ್ ಲವ್ ಅಂದ್ರೆ ಪ್ರಥಮ ಒಂದು ನೋಟದಲ್ಲಿ ಪ್ರೀತಿ ಆಗುತ್ತೆ. ಪ್ರೀತಿ ಆದ ತಕ್ಷಣ ಡೇಟಿಂಗ್ ಅಂತಾರೆ. ಇನ್ನು ಡೇಟಿಂಗ್ ಆದ ತಕ್ಷಣ ಮದ್ವೆ ಆಗ್ತಾರೋ ಇಲ್ಲ ಗೊತ್ತಿಲ್ಲ. ಕೆಲವರು ಮದುವೆ ಆಗ್ತಾರೆ, ಮದುವೆ ಆದ 1 ತಿಂಗಳು 2 ತಿಂಗಳು 1 ವರ್ಷ ಒಳಗಡೆನೆ ಡೈವರ್ಸ್ ಅಂತಾರೆ.
ಈ ರೀತಿಯಾಗಿ ಪ್ರಪಂಚ ಯಾಕೆ ಸಾಗ್ತಾ ಇದೆ? ದೇವರು ಒಬ್ಬ ಮಗನು ತನ್ನ ಮಗನು ತನ್ನಿಂದ ದೂರವಾಗಬಾರ್ದು ಎಂಬುದಾಗಿ ಸ್ತ್ರೀಯನ್ನ ಉಂಟು ಮಾಡಿ ಹೆಂಡತಿಯನ್ನಾಗಿ ಕೊಟ್ಟರೆ, ಪ್ರೀತಿ ಪ್ರೇಮ ಅಂತ, ಡೇಟಿಂಗ್ ಅಂತ ಮೋಸ ಹೋಗಿ ಆ ಒಬ್ಬ ಮಗನ ದೇವರಿಗೆ ಹತ್ತಿರ ಮಾಡಬೇಕಾದಂತಹ ಒಂದು ಸಂದರ್ಭ ದೇವರು ನೋಡ್ತಾ ಇದ್ರೆ ದೇವರಿಂದ ದೂರ ಮಾಡುವಂಥದ್ದೇ ನಡೀತಾ ಇದೆ ಪ್ರೇರೆ. ದೇವರು ಏನನ್ನ ಕೋರ್ಕೊಂಡಿದ್ದಾರೆ ಅಂದ್ರೆ, ಸ್ತ್ರೀ ಯಾವ ರೀತಿಯಾಗಿ ತನ್ನ ಹೆಂಡತಿಯ ಪಾತ್ರವನ್ನ ಪೋಷಿಸಬೇಕೆಂಬುದಾಗಿ ದೇವರು ಕೋರ್ಕೊಂಡಿದ್ದಾರೆ ಎಂಬುದಾಗಿ ನಾವು ಮುಂದೆ ನೋಡುವುದಾದ್ರೆ, ಜ್ಞಾನೋಕ್ತಿ ಸೊಲೊಮೋನನು ಮಹಾಜ್ಞಾನಿ ಪ್ರೇರೆ. ಎಲ್ಲವನ್ನ ಅನುಭವಿಸಿ ಅನುಭವಿಸಿ ಯಾವ ರೀತಿಯಾಗಿ ಒಂದು ಪ್ರಪಂಚ ಇರುತ್ತೆ, ಯಾವ ರೀತಿಯಾಗಿ ಒಂದು ಸ್ತ್ರೀ ಇರ್ತಾಳೆ, ಯಾವ ರೀತಿಯಾಗಿ ಒಂದು ಪ್ರಪಂಚದಲ್ಲಿ ನಾವು ಬಿದ್ದೋಗ್ತೇವೆ ಎಂಬುದಾಗಿ ಪ್ರತಿಯೊಂದನ್ನ ಆಸೆ ಪಟ್ಟು ಅನುಭವಿಸಿ ಜ್ಞಾನವನ್ನ ತಂದುಕೊಂಡು, ಬುದ್ಧಿಯನ್ನ ತಂದುಕೊಂಡು ತನ್ನ ಒಂದು ಜ್ಞಾನದಿಂದ, ದೇವರು ಕೊಟ್ಟಿರುವಂತಹ ಜ್ಞಾನದಿಂದ ಬರಿತಾ ಇದ್ದಾನೆ ಪ್ರೇರೆ. ನೋಡ್ರಿ, ಜ್ಞಾನೋಕ್ತಿ 12ನೇ ಅಧ್ಯಾಯ 4ನೇ ವಚನದಲ್ಲಿ ನಾವು ನೋಡುವುದಾದ್ರೆ, ಜ್ಞಾನೋಕ್ತಿ 12ನೇ ಅಧ್ಯಾಯ 4ನೇ ವಚನ, ಗುಣವಂತೆಯು ಪತಿಯ ತಲೆಗೆ ಕಿರೀಟ. ಹಬ್ಬ, ಒಬ್ಬ ಸ್ತ್ರೀ ಯಾವ ರೀತಿಯಾಗಿರ್ಬೇಕಂತೆ? ಪತಿಯ ತಲೆ ಅಂದ್ರೆ ಒಬ್ಬ ಹೆಂಡತಿ. ಗುಣವಂತೆ ಅಂದ್ರೆ ಯಾವುದೋ ಸ್ತ್ರೀಯನ್ನ ತೆಗೆದುಕೊಳ್ಬೇಡಿ. ಹೆಂಡತಿಯು ಎಂತಹ ಹೆಂಡತಿ? ಗುಣವಂತೆಯಾದಂತ ಹೆಂಡತಿಯು ತನ್ನ ಪತಿಯ ತಲೆಗೆ ಕಿರೀಟ. ಕಿರೀಟ ಅಂದ ತಕ್ಷಣ ತಲೆ ಮೇಲೆ ಹತ್ತಿ ಕೂತ್ಕೋಬೇಕಂತಲ್ಲ. ಅನೇಕ ಸ್ತ್ರೀಯರ ಇದೇ ರೀತಿಯಾಗಿದ್ದಾರಲ್ವಾ ಪ್ರಿಯರ ಸಮಾಜದಲ್ಲಿ. ಗಂಡ ಅಂದ್ರೆ ಲೆಕ್ಕನೇ ಇಲ್ಲ, ತಲೆ ಮೇಲೆ ಹತ್ತಿ ಕೂತ್ಕೊಳ್ಳೋರು ಅನೇಕರಿದ್ದಾರೆ. ಕೆಲವರು ಗುಣವಂತೆಯರು ನಮ್ಗೆ ಅಲ್ಲೋ ಇಲ್ಲೋ ಕಾಣ್ತಾರೆ. ಆದ್ರೆ ಒಂದು 100% ಅಲ್ಲಿ 95, 98% ವರೆಗೂ ನಾವು ನೋಡುವುದಾದ್ರೆ ಗಂಡನ ಮೇಲೆ ಹತ್ತಿ ಕೂತ್ಕೊಳ್ಳುವವರೇ ಇದ್ದಾರೆ ಪ್ರೇರೆ. ಗಂಡ ಅಂದ್ರೆ ಲೆಕ್ಕನೇ ಇಲ್ಲ. ಆದ್ರೆ ದೇವ್ರು ಏನನ್ನ ಕೋರ್ಕೊಳ್ತಾ ಇದಾರೆ? ಗುಣವಂತೆಯು ಪತಿಯ ತಲೆಗೆ ಕಿರೀಟ. ಕಿರೀಟ ಅಂದ ತಕ್ಷಣ ಯಾವುದೋ ಒಂದು ಕಿರೀಟ ಅಂತ ಅಂದ್ಕೊಳ್ಬೇಡಿ. ನೀವು ಆತನ ತಲೆಯ ಮೇಲೆ ಹತ್ತು ಕೂತ್ಕೊಳ್ಳೋದು ಅಂದ್ಕೋಬೇಡಿ. ಕಿರೀಟ ಅಂದ್ರೆ ಗೌರವ. ಹೆಂಡತಿ, ಒಬ್ಬ ಪುರುಷನ ಒಂದು ಲೈಫ್ನಲ್ಲಿ, ಒಬ್ಬ ಪುರುಷನ ಲೈಫ್ನಲ್ಲಿ ಹೆಂಡತಿ ಎಂಬ ಒಬ್ಬ ಸ್ತ್ರೀ ಇದ್ದರೆ ಆ ಪುರುಷನಿಗೆ ಗೌರವ ಸಲ್ಲಬೇಕು. ಅದು ದೇವರು ಆಸೆ ಪಡುವಂಥದ್ದು. ಅಬ್ಬ, ನನ್ನ ಮಗನಿಗೆ ನಾನು ಕೊಟ್ಟಿರುವಂತಹ ಮಗಳು, ಹೆಂಡತಿಯನ್ನಾಗಿ ನಾನು ಒಬ್ಬ ಮಗಳನ್ನ ಕೊಟ್ಟಿದ್ದೇನೆ ನನ್ನ ಮಗನಿಗೆ, ನನ್ನ ಮಗನಿಗೆ ಎಷ್ಟು ಗೌರವ ಸಮಾಜದಲ್ಲಿ, ದೇವರಲ್ಲಿ ಗೌರವ, ಕುಟುಂಬದಲ್ಲಿ ಗೌರವ, ಸಮಾಜದಲ್ಲಿ ಗೌರವ. ಆದ್ರೆ ಈ ದಿನ ಒಬ್ಬ ಪುರುಷನಿಗೆ ದೇವರಲ್ಲಿ ಗೌರವ ಇರ್ತಾ ಇಲ್ಲ, ಕುಟುಂಬದಲ್ಲಿ ಇಲ್ವೇ ಇಲ್ಲ, ಸಮಾಜದಲ್ಲಿ ಇಲ್ವೇ ಇಲ್ಲ. ಯಾವ ರೀತಿ ಬರುತ್ತೆ ಪ್ರೇರೆ ಗೌರವ ಗಂಡನಿಗೆ? ಒಬ್ಬ ಹೆಂಡತಿಯ ಮೂಲಕವಾಗಿ. ಗಂಡ ಹೊಡಿತಾನೆ, ಬೈತಾನೆ ಎಂಬ ಒಂದು ಈ ಸಣ್ಣ ಸಣ್ಣ ವಿಷಯಗಳಿಂದ ನಾಲ್ಕು ಜನಗಳ ಮಧ್ಯ ಪಂಚಾಯಿತಿ ಮಾಡಿ ಗಂಡನ ಮಾನವನ್ನು ಕಳೆಯುವವರು ಇಲ್ಲಂತೀರಾ?
ಗಂಡ ಒಂದು ಏಟ್ ಹೊಡೆದ್ರೆ ಸಾಕು, ಆಗ್ಲೇ ತವ್ರ ಮನೆಗೆ ಫೋನ್ ಹೋಗುತ್ತೆ, ಅಮ್ಮ ನನ್ನ ಹೊಡಿತಾ ಇದ್ದಾರೆ, ಅಮ್ಮ ನನ್ನ ಬೈತಾ ಇದ್ದಾರೆ. ಆಯ್ತು, ನಿನ್ನ ಗಂಡನಿಗೆ ಗೌರವ ಎಲ್ಲಿ? ನಿನ್ನ ಗಂಡನಿಗೆ ಗೌರವವೆಲ್ಲಿ ನಿನ್ನಿಂದ? ಕುಟುಂಬದಲ್ಲಿ ಒಂದು ಸಣ್ಣ ಜಗಳ ಉಂಟಾದ್ರೆ ಸಾಕು, ಪಂಚಾಯತ್ ಎಂಬುದಾಗಿ ಹಿರಿಯರನ್ನ ಕರಿತೇವೆ. ಯಾವುದಕ್ಕೆ? ಗಂಡ ಹೆಂಡತಿ ಜಗಳ. ಸಮಾಜದಲ್ಲಿ ಒಂದು ಮಾತಿದೆ ಪ್ರೇರೆ, ಹಿರಿಯರು ಮಾಡಿರುವಂತಹ ಮಾತು, ಗಂಡ ಹೆಂಡತಿಯ ಜಗಳ ಉಂಡು ಮಲಗುವವರೆಗೂ ಅಂತ. ಆದ್ರೆ ಈ ದಿನ ವರ್ಷ ವರ್ಷಗಳು ಹೋಗ್ತಾ ಇದೆ ಗಂಡ ಹೆಂಡತಿ ಜಗಳ. ಎಲ್ಲಿವರೆಗೂ ಹೋಗ್ತಾ ಇದೆ ಅಂದ್ರೆ ಡೈವರ್ಸ್ ಎಂಬ ಒಂದು ವಿಷಯದವರೆಗೂ ಹೋಗ್ತಾ ಇದೆ. ಮತ್ತೆ ಗಂಡನಿಗೆ ಗೌರವ ಎಲ್ಲಿ? ದೇವರು ನೀನು ಪತಿಯ ತಲೆಗೆ ಕಿರೀಟವಾಗಿರ್ಬೇಕೆಂಬುದಾಗಿ ನಾವು ದೇವರು ಕೋರಿಕೊಂಡರೆ ಪತಿಯನ್ನ, ಗಂಡನನ್ನ ಕಾಲ ಕೆಳಗೆ ಹಾಕಿ ತುಳಿಯುವವರು ಇಲ್ಲ ಅಂತೀರಾ? ಇದಾರೆ ಪ್ರಿಯರೇ. ನಾಲ್ಕು ಜನಗಳನ್ನು ಕೂಡಿಸಿ ಬೀದಿಯಲ್ಲಿ ನಿಂತ್ಕೊಂಡು ಗಂಡನ ಮಾನ ಕಳೆಯುವವರು ಅನೇಕ ಸ್ತ್ರೀಯರಿದ್ದಾರೆ, ನೀವು ನೋಡಿರಬಹುದು. ಒಂದು ವೇಳೆ ನೀವು ಆ ಸ್ಥಾನದಲ್ಲಿದ್ದೀರಾ, ಆಲೋಚನೆ ಮಾಡ್ರಿ ಪ್ರಿಯರೇ. ನಿಮ್ಮನ್ನ ನೀವು ಪರಿಶೀಲನೆ ಮಾಡ್ರಿ. ದೇವರು ಪತಿಯ ತಲೆಗೆ ನೀನು ಕಿರೀಟವಾಗಿರ್ಬೇಕೆಂಬುದಾಗಿ ಕೋರ್ಕೊಂಡಿದ್ದಾರೆ ಅಂದ್ರೆ ಗೌರವಾಸ್ಪದ ಕಿರೀಟ, ನೀನು ಗೌರವವನ್ನ ತರುವಂತ ಸ್ತ್ರೀ ಆಗಿರಬೇಕು ನಿನ್ನ ಗಂಡನಿಗೆ, ಮಾನವನ್ನ ಕಳೆಯುವವಲ್ಲ. ನೋಡ್ರಿ, ಮಾನ ಕಳೆಯುವವಳು ಪತಿಯ ಎಲುಬಿಗೆ ಕ್ಷಯ. ನಿನ್ನ ಗಂಡ ಸತ್ತೋಗ್ತಾನೆ, ಶಾರೀರಿಕವಾಗಿ ಸತ್ತೋಗ್ತಾನೆ, ಮಾನಸಿಕವಾಗಿ ಸತ್ತೋಗ್ತಾನೆ ನೀನು ಒಂದು ವೇಳೆ ಮಾನ ಕಳೆಯುವ ಸ್ತ್ರೀಯಾಗಿದ್ದರೆ. ಕೆಲವರಿದ್ದಾರೆ ಪ್ರೇರೆ, ಪುರುಷರು ಕೂಡ ಕೆಲವರಿದ್ದಾರೆ. ಸ್ತ್ರೀ ಎಷ್ಟೇ ಒಳ್ಳೆ ರೀತಿಯಿಂದ ಎಷ್ಟೇ ಗುಣವಂತೆಯಾಗಿದ್ದರೂ ಕೂಡ ದಾರಿ ತಪ್ಪಿ ಹೋಗುವಂತಹ ಪುರುಷರಿದ್ದಾರೆ. ನಾನು ಅವರ ಬಗ್ಗೆ ಮಾತಾಡ್ತಾ ಇಲ್ಲ. ಒಂದು ದೇವರಲ್ಲಿ ನಿಲ್ಲುವಂತಹ ಪುರುಷರು ಎಷ್ಟೋ ಜನ ಇದ್ದಾರೆ ಪ್ರೇರೆ. ದೇವರ ಸೇವೆ ಮಾಡಬೇಕೆಂಬ ಆಸೆಯನ್ನು ಹೊಂದಿರುವಂತಹ ಪುರುಷರು ಎಷ್ಟೋ ಜನ ಇದ್ದಾರೆ ಸಮಾಜದಲ್ಲಿ. ಆದರೆ ಇನ್ನೊಂದು ಸಾಮ್ಯತೆ ಇದೆ ಪ್ರೇರೆ, ಸಮಾಜದಲ್ಲಿ ಒಂದು ಗಾದೆ ಮಾತಿದೆ. ಏನಂದ್ರೆ ಕಡ್ಲಿ ಇದ್ದರೆ ಹಲ್ಲಿಲ್ಲ, ಹಲ್ಲಿದ್ದರೆ ಕಡ್ಲಿಲ್ಲ ಎಂಬುದಾಗಿ. ಇದು ನಮ್ಗೆ ಜೋಕಾಗಿ ಕಾಣುತ್ತೆ ಕಾಮನ್ ಆಗಿ ಮಾತಾಡುವಾಗ. ಆದ್ರೆ ಇದು ಯಾವ ರೀತಿಯಾಗಿ ನಮ್ಮ ಒಂದು ಬದುಕಲ್ಲಿ ನೆರವೇರ್ತಾ ಇದೆ ಅಂದ್ರೆ, ಒಬ್ಬ ಗಂಡನಿಗೆ, ಪುರುಷನಾಗಿರುವಂತಹ ಒಬ್ಬ ಗಂಡನಿಗೆ ದೇವರ ಸೇವೆ ಮಾಡ್ಬೇಕು, ನಾಲ್ಕು ಜನಗಳಿಗೆ ವಾಕ್ಯವನ್ನ ಹೇಳ್ಬೇಕು, ಕೆಲವರನ್ನಾದ್ರೂ ಬೆಂಕಿಯ ಬಾಯಿಯೊಳಗಿಂದ ರಕ್ಷಿಸಬೇಕೆಂಬ ಒಂದು ಆತುರದಲ್ಲಿ ಎಷ್ಟೋ ಜನ ಇದ್ದಾರೆ ಪ್ರೇರೆ. ಆದ್ರೆ ಅವರ ಮಾನವನ್ನ ಸಮಾಜದಲ್ಲಿ ಒಬ್ಬ ಹೆಂಡತಿಯಾಗಿ ನೀನು ತೆಗಿತಾ ಇದೀಯಾ? ಒಂದು ಕುಟುಂಬದಲ್ಲಿ ಒಬ್ಬ ಪುರುಷನ, ನಿನ್ನ ಗಂಡನ ಮಾತು ಎಲ್ಲರೂ ಕೇಳ್ಬೇಕಂದ್ರೆ ಮೊದಲು ನಿನ್ನ ಗಂಡನಿಗೆ ಕುಟುಂಬದಲ್ಲಿ ಗೌರವ ಇರಬೇಕು. ತಂದೆ ತಾಯಿ ಹತ್ರ ಗೌರವನ ನೀನು ನಿನ್ನ ಗಂಡನಿಗೆ ಕೊಡ್ತಾ ಇದೀಯಾ? ಮಕ್ಕಳ ಹತ್ರ ನಿನ್ನ ಗಂಡನನ್ನೇ ನೀನು ಗೌರವಾಸ್ಪದವಾಗಿ ನೋಡ್ತಾ ಇದೀಯಾ? ಅವರು ನಿಮ್ಮ ಒಂದು ದಂಪತಿಗಳನ್ನ, ನಿಮ್ಮ ಒಂದು ಜೋಡಿನ ನೋಡಿದ ತಕ್ಷಣ ಅವ್ರಿಗೆ ಏನ್ ಅನ್ಸ್ಬೇಕು? ಗೌರವ ಬರುವ ಹಾಗೆ ಇರ್ಬೇಕು. ಆದ್ರೆ ನಿನ್ನನ್ನ ನೋಡಿ ನಿನ್ನ ಗಂಡನನ್ನ ಬೈಯುವ ಹಾಗೆ, ನಿನ್ನನ್ನ ನೋಡಿ ನಿನ್ನ ಗಂಡನನ್ನ ಅಸಡ್ಡೆ ಮಾಡುವ ಹಾಗೆ, ನಿನ್ನನ್ನ ನೋಡಿ ನಾಲ್ಕು ಜನಗಳಲ್ಲಿ ನಿನ್ನ ಗಂಡನ ಹತ್ರ ಬೆರಳು ತೋರಿಸುವ ಹಾಗೆ ನಿನ್ನ ಪ್ರವರ್ತನೆ ಇದೆಯಾ ಎಂಬುದಾಗಿ ಆಲೋಚನೆ ಮಾಡ್ರಿ ಪ್ರೇರೆ. ಇದು ತುಂಬಾ ಅವಶ್ಯಕತವಾದಂಥದ್ದು, ತುಂಬಾ ಪ್ರಾಮುಖ್ಯವಾದಂಥದ್ದು ಪ್ರೇರೆ. ದೇವರು ಕೋರಿಕೊಳ್ಳುವಂಥದ್ದು ಇದೆ, ನೀನು ಗೌರವವನ್ನು ತರುವಂತ ಸ್ತ್ರೀಯಾಗಿರ್ಬೇಕು ಅಷ್ಟೇ ಎಂಬುದಾಗಿ ನಾವು ನೋಡಿದ್ರೆ ನೋಡ್ರಿ, ಅದೇ ಜ್ಞಾನೋಕ್ತಿ 31ನೇ ಅಧ್ಯಾಯ 23ನೇ ವಚನದಲ್ಲಿ, ಆಕೆಯ ಪತಿಯು ನ್ಯಾಯಸ್ಥಾನದಲ್ಲಿ ದೇಶದ ಹಿರಿಯರ ಮಧ್ಯೆ ಕೂತಿರುವಾಗ ಪ್ರಸಿದ್ಧನಾಗಿ ಕಾಣುವನು. ನಾಲ್ಕು ಜನಗಳ ಮಧ್ಯೆ ನಿನ್ನ ಗಂಡ ಕೂತ್ಕೊಂಡಿರುವಾಗ ಅದರಲ್ಲಿ ಹೀರೋ ಆಗಿ ಕಾಣ್ಬೇಕು, ಹೈಲೈಟ್ ಆಗಿ ಕಾಣ್ಬೇಕು. ಆದ್ರೆ ಈ ದಿನ ನಾಲ್ಕು ಜನಗಳಲ್ಲಿ ನಿನ್ನ ಗಂಡ ಕೂತಿರುವಾಗ ನಿನ್ನ ಗಂಡನಿಗೆ ಮರ್ಯಾದೆ ಇದೆಯಾ? ನಿನ್ನ ಗಂಡನಿಗೆ ಗೌರವ ಇದೆಯಾ? ಈತನ ನಮ್ಗೆ ಗೊತ್ತು, ಈತನ ಬಗ್ಗೆ ಎಲ್ಲ. ಯಾವಾಗ್ಲೂ ತನ್ನ ಹೆಂಡತಿಯನ್ನ ಹೊಡಿತಾ ಇರ್ತಾನಂತೆ, ಯಾವಾಗ್ಲೂ ತನ್ನ ಹೆಂಡತಿಯನ್ನ ಬೈತಾ ಇರ್ತಾನಂತೆ, ಮನೆಯಲ್ಲಿ ಏನು ಕೆಲಸ ಮಾಡುವುದಿಲ್ಲಂತೆ, ಅವ್ರನ್ನ ಸರಿಯಾಗಿ ನೋಡ್ಕೊಳ್ಳುವುದಿಲ್ಲಂತೆ, ಅಯ್ಯ ಅಂತೆ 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 ಎಂಬುದಾಗಿ ಕಂತೆಗಳನ್ನ ಕಟ್ತಾ ಹೋಗ್ತಾರೆ ಹೊರತು ಗಂಡನಿಗೆ ಗೌರವವನ್ನು ತರುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವ. ಕುಟುಂಬದ ಒಂದು ಗುಟ್ಟನ್ನ ಸಮಾಜದಲ್ಲಿ ರಟ್ಟು ಮಾಡಿ, ಬೀದಿಯಲ್ಲಿ ರಟ್ಟು ಮಾಡಿ ಗಂಡನ ಮಾನವನ್ನ ಕಳೀತಾ ಇದ್ದೇವ. ಪ್ರೇರೆ, ಮದುವೆ ಆದ್ರೆ ಶಾರೀರಿಕ ಒಂದು ಸಮಸ್ಯೆಗಳು ಇರ್ತವೆ ಎಂಬುದಾಗಿ ದೇವರು ಆಲ್ರೆಡಿ ತನ್ನ ಮಗನ ಭಕ್ತನ ಮುಖಾಂತರವಾಗಿ ಬರ್ಸಿದ್ದಾರೆ. ನಾವು ನೋಡ್ತೇವೆ ಪೌಲನ ಮುಖಾಂತರವಾಗಿ. ಪೌಲವರು ಒಂದು ಮಾತು ಹೇಳ್ತಾರೆ, ಮದುವೆ ಆಗದೆ ಇರುವುದು ಒಳ್ಳೇದು, ಮದುವೆ ಆಗುವುದು ಒಳ್ಳೇದು, ಮದುವೆ ಆಗದೆ ಇರುವುದು ಇನ್ನೂ ಒಳ್ಳೇದು. ನೀನ್ ಮದುವೆ ಆಗ್ತೀಯಾ, ಓಕೆ, ಆದ್ರೆ ಜಾಗ್ರತೆ, ಶಾರೀರಿಕವಾಗಿ ಸಮಸ್ಯೆಗಳಿರ್ತವೆ, ಅದ್ರನ್ನ ನಾವು ಎದುರಿಸಿ ನಿಲ್ಲಬೇಕು. ಇದನ್ನ ನಾವು ಮರೆತು ಶಾರೀರಿಕವಾಗಿ ಸಮಸ್ಯೆ ಬಂದ ತಕ್ಷಣ ಗಂಡನ ಗೌರವವನ್ನು ಕಳೀತಾ ಇದ್ದೇವೆ ಎಂಬುದಾಗಿ ಆಲೋಚನೆ ಮಾಡ್ರಿ ಪ್ರೇರೆ. ದೇವರು ಕೋರಿಕೊಳ್ಳುವಂಥದ್ದು ನೀನು ಪತಿಯ ತಲೆಗೆ ಕಿರೀಟವಾಗಿರ್ಬೇಕು. ಅಷ್ಟೇನಾ ಅಂದ್ರೆ ನಾವು ಎಫೆಸದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 22ನೇ ವಚನದಲ್ಲಿ ನಾವು ನೋಡ್ತೇವೆ, ಸ್ತ್ರೀಯರೇ ನೀವು ಕರ್ತನಿಗೆ ಹೇಗೋ, ದೇವರಿಗೆ ಹೇಗೋ, ಕ್ರಿಸ್ತನಿಗೆ ಹೇಗೋ ಹಾಗೆಯೇ ಆಸ್ it is ನಿಮ್ಮ ಗಂಡಂದಿರಿಗೆ ಅಧೀನರಾಗಿರ್ರಿ. ದೇವರಿಗೆ ತುಂಬಾ ಅಧೀನರಾಗಿರ್ರಿ, ನಿನ್ನ ಗಂಡನಿಗೆ ಸ್ವಲ್ಪವೇ ಅಧೀನವಾಗಿರಂತ ದೇವರೇನಾದ್ರೂ ಹೇಳಿದಾರ? ನಿನ್ನ ದೇವರಿಗೆ 100% ವಿಧೇಯಳಾಗಿರು, 100% ದೇವರ ಹತ್ರ ನಿನ್ನ ನೀನು ತಗ್ಗಿಸ್ಕೋ, ನಿನ್ನ ಗಂಡನ ಹತ್ರ 50%, 20% ನೀನು ತಗ್ಗಿಸ್ಕೋ ಎಂಬುದಾಗಿ ದೇವರು ಏನಾದ್ರೂ ಹೇಳಿದಾರ? ನಿನ್ನ ಕರ್ತನಿಗೆ ನೀನು ಹೇಗೆ ವಿಧೇಯಳಾಗಿರ್ತೀಯೋ ಹಾಗೆಯೇ ಆಸ್ it is ನಿನ್ನ ಗಂಡನಿಗೆ ವಿಧೇಯನಾಗಿರಂದ್ರೆ ನಮ್ಗೆ ವಿಧೇಯತೆನೇ ಇಲ್ಲ. ಬಾಯಿಗೆ ಬಂದ ಹಾಗೆ ನಾವು ಗಂಡನಿಗೆ ಮಾತಾಡ್ತೇವೆ.
ನೀವು ಇದನ್ನ ನೆಗೆಟಿವ್ ಆಗಿ ತೆಗೆದುಕೊಳ್ಬೇಡ್ರಿ. ಅಂದ್ರೆ ಗಂಡ ಏನಂದ್ರು ಸಹಿಸ್ಬೇಕಾ, ಗಂಡ ಹೊಡೆದ್ರು ಹೊಡ್ಸ್ಕೋಬೇಕಾ, ಗಂಡ ಏನ್ ಮಾಡಿದ್ರು ನಾವು ಮಾಡಿಸ್ಕೋಬೇಕಾ? ದೇವ್ರು ಹೇಳಿದ್ದಾರೆ, ನನಗೆ ಯಾವ ರೀತಿಯಾಗಿ ನೀವು ವಿಧೇಯರಾಗಿದ್ದೀರೋ ನಿಮ್ಮ ಗಂಡನಿಗೆ ಅದೇ ರೀತಿಯಾಗಿ ವಿಧೇಯರಾಗಿರ್ರಿ. ನನಗೆ ಯಾವ ರೀತಿಯಾಗಿ ನೀವು ಗೌರವವನ್ನು ಸಲ್ಲಿಸ್ತಾ ಇದ್ದೀರೋ ನಿಮ್ಮ ಗಂಡನಿಗೂ ಅದೇ ರೀತಿಯಾಗಿ ವಿಧೇಯತೆಯನ್ನು ಸಲ್ಲಿಸಿರಿ, ತಗ್ಗಿಸಿಕೊಳ್ಳಿರಿ. ಗಂಡನನ್ನ ಹೆಸರಿಡಿದು ಕರೆಯುವವರಿದ್ದಾರೆ. ಅಷ್ಟೇ ಯಾಕೆ ಪ್ರೇರೆ, ಸಮಾಜದಲ್ಲಿ ಇನ್ನೂ ನೋಡಿದ್ರೆ ಎಷ್ಟು ನೋವು ಅನ್ಸುತ್ತೆ ಅಂದ್ರೆ, ಲೇ, ಬಾರೋ, ಹೋಗೋ ಈ ರೀತಿಯಾಗಿ ಕರೆಯುವರಿದ್ದಾರೆ. ನಾನು ಕಿವಿಯಾರ ಕೇಳಿದ್ದೇನೆ ಪ್ರೇರೆ, ಗಂಡನನ್ನ ಲೇ, ಹೋಗೋ, ಬಾರೋ ಎಂಬುದಾಗಿ ಕರೆಯುವಂತ ಸ್ತ್ರೀಯರಿದ್ದಾರೆ. ಆದ್ರೆ ನಮ್ಮ ಒಂದು ಸಾರಮ್ಮ ತನ್ನ ಗಂಡನನ್ನ ಯಜಮಾನ ಎಂಬುದಾಗಿ ಕರೆದಿದ್ದಾಳೆ. ಕಲಿತುಕೊಳ್ಳ್ರಿ, ಸಾರಮ್ಮಳನ್ನ ನೋಡಿ ಕಲಿತುಕೊಳ್ಳ್ರಿ. ಗಂಡನಿಗೆ ಯಾವ ರೀತಿಯಾಗಿ ವಿಧೇಯಳಾಗಿದ್ದಾಳೋ ಒಬ್ಬ ಸಾರಮ್ಮನನ್ನ, ಎಲ್ಲರಿಗೂ ತಾಯಿಯಾಗಿರುವಂತಹ ಒಬ್ಬ ಸಾರಳನ್ನ ನೋಡಿ ಕಲಿತುಕೊಳ್ಳ್ರಿ ಎಂಬುದಾಗಿ ದೇವರು ನಮಗೆ ವಾಕ್ಯದ ಮೂಲಕವಾಗಿ ತಿಳಿಯಪಡಿಸ್ತಾರೆ. ತನ್ನ ಗಂಡನನ್ನ ಯಜಮಾನ ಎಂಬುದಾಗಿ ಕರೆದ್ರೆ ಈ ದಿನಗಳಲ್ಲಿ ಗಂಡನಿಗೆ ಗೌರವವಿಲ್ಲದೆ ಕರೀತಾ ಇದ್ದಾರೆ. ದೇವರು ಇದನ್ನ ಇಷ್ಟಪಡುವುದಿಲ್ಲ ಪ್ರೇರೆ. ಒಬ್ಬ ಕ್ರೈಸ್ತವ ಸ್ತ್ರೀ ಆಗಿರ್ಬಹುದು, ಸಮಾಜದಲ್ಲಿ ಬಿಡ್ರಿ ಅವ್ರಿಗೆ ಗೊತ್ತಿಲ್ಲ ಅನ್ಕೋಬಹುದು, ಆದ್ರೆ ಕ್ರೈಸ್ತವ ಸ್ತ್ರೀಯರು ಕೂಡ ಇದೇ ರೀತಿಯಾದ ಪ್ರವರ್ತನೆಯನ್ನ ಹೊಂದಿದ್ದಾರೆ ಪ್ರೇರೆ. ನಾವು ದೇವರಿಗೆ ಹೇಗೋ ಹಾಗೆ ಗಂಡನಿಗೆ ಎಲ್ಲಾ ವಿಷಯಗಳಲ್ಲಿ, ಒಂದು ವಿಷಯದಲ್ಲ ಎರಡು ವಿಷಯದಲ್ಲ ಇಲ್ಲ ಪ್ರೇರೆ, ನಮ್ಮ ಒಂದು ಪವಿತ್ರವಾದ ಪ್ರವರ್ತನೆಯಿಂದ ಗಂಡನನ್ನ ಬದಲಾಯಿಸಿಕೊಳ್ಳುವಂತ ಶಕ್ತಿಯನ್ನ ದೇವರು ಕೊಟ್ಟಿದ್ದಾರೆ. ಪವಿತ್ರವಾಗಿ ನೀನು ಭಯಭಕ್ತಿಯಿಂದ ನಡೆದುಕೋ ಫಸ್ಟು, ನಿನ್ನ ಗಂಡ ಆಟೋಮೆಟಿಕ್ ಆಗಿ ಬದಲಾಗ್ತಾನೆ ಎಂಬುದಾಗಿ ದೇವರು ಬರೆಸಿದ್ರೆ, ಗಂಡ 10ರಷ್ಟಿದ್ದರೆ ನಾವು 50ರಷ್ಟು ಇರ್ತೇವೆ ಲೋಕದಲ್ಲಿ, ಲೋಕದ ಸ್ನೇಹದೊಂದಿಗೆ. ತಪ್ಪು ಪ್ರೇರೆ, ದೇವರು ನಮ್ಮಿಂದ ಅದನ್ನು ಕೋರಿಕೊಳ್ತಿಲ್ಲ. ನೀನು ಗಂಡನಿಗೆ ಗೌರವಾಸ್ಪದವಾಗಿರ್ಬೇಕು. ದೇವರಿಗೆ ಯಾವ ರೀತಿಯಾಗಿ ವಿಧೇಯಳಾಗಿದ್ದೀಯೋ ಅದೇ ರೀತಿಯಾಗಿ ನಿನ್ನ ಗಂಡನಿಗೆ ವಿಧೇಯಳಾಗಿರ್ಬೇಕು. ಮತ್ತೊಂದು ವಚನವನ್ನು ನೋಡ್ರಿ ಪ್ರೇರೆ, ನಾವು ದೇವರು ನಮ್ಮಿಂದ ಕೋರಿಕೊಂಡಂತದ್ದೇನೆಂದ್ರೆ, ಅದೇ ಎಫೆಸದವರ ಬರೆದ ಪತ್ರಿಕೆ 5ನೇ ಅಧ್ಯಾಯ 33ನೇ ವಚನದಲ್ಲಿ ಒಂದು ಎರಡನೇ ಲೈನ್ ಅನ್ನ ನೋಡ್ರಿ. ಪ್ರತಿ ಹೆಂಡತಿಯು ತನ್ನ ಗಂಡನಿಗೆ ಭಯ ಭಕ್ತಿಯಿಂದ ನಡೆದುಕೊಳ್ಳಬೇಕು. ಇದೇನ್ರಿ ಪ್ರೇರೆ, ನಾವು ದೇವರಲ್ಲಿ ಭಯಭಕ್ತಿಯಿಂದ ಇದ್ರೆ ಸಾಕು ಅಂದ್ಕೊಳ್ತೀವಿ. ಆದ್ರೆ ದೇವರು ಕೋರಿಕೊಂಡಂತದ್ದೇನು, ದೇವರು ಆಸೆ ಪಡ್ತಿರುವಂತದ್ದೇನು? ನಿನ್ನ ಗಂಡನಲ್ಲಿ ಕೂಡ ನೀನು ಭಯಭಕ್ತಿಯಿಂದ ನಡೆದುಕೊಳ್ಬೇಕು. ಭಯ ಭಕ್ತಿ, ಭಯನೇ ಇಲ್ಲ ಗಂಡನ ಹತ್ರ, ಇನ್ನು ಭಕ್ತಿ ಎಲ್ಲಿಂದ ಬರುತ್ತೆ? ನಾವು ಪ್ರಾರಂಭದಲ್ಲಿ ಹಿಂದಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿತ್ತಂದ್ರೆ ಪ್ರೇರೆ, ಅದನ್ನ ಒಂದು ಕಥೆಯಾಗಿ ಹೇಳ್ತಾರೆ. ನಮ್ಮ ತಾಯಂದಿರಾಗಿರ್ಬಹುದು, ನಮ್ಮ ಅಜ್ಜಿಯರಾಗಿರ್ಬಹುದು, ಗಂಡ ಹೊರಗಡೆ ಬರ್ತಾ ಇದಾರೆ ಅಂದ್ರೆ, ಹೊರಗಡೆ ಇನ್ನು ಬಾಗ್ಲಲ್ಲಿ ಇದ್ದಾನೆ ಅಂದ್ರೆ, ಇಲ್ಲಿ ಇವರು ಮುಸುಕು ಹಾಕೊಂಡು ಬಾಗಿಲ ಹತ್ರ ಭಯದಿಂದ ಭಯದಿಂದ ನೋಡುವವರಂತೆ. ಬರ್ತಾರೆ, ಈಗ ಬರ್ತಾನೆ, ನನ್ನ ಗಂಡ ಬರ್ತಾನೆ, ಎಲ್ಲ ಮಾಡಿಡ್ಬೇಕು, ಸೇವೆ ಮಾಡೋದು ಭಯದಿಂದ ಪ್ರಿಯರೇ. ಏ ಅಂದ್ರೆ ಸಾಕು ಗಂಡ, ಇವ್ರಿಲ್ಲೇ ನಡುಗೋರಂತೆ.
ಅಷ್ಟು ಭಯಭಕ್ತಿಯಿಂದ ಹಿಂದಿನ ಕಾಲದಲ್ಲಿ ಇದ್ದಾರೆ, ನೀವು ಕೂಡ ಕೇಳಿರಬಹುದು. ಆದ್ರೆ ಈಗಿನ ಜನರೇಷನ್ ಟ್ರೆಂಡ್, ಗಂಡನನ್ನ ಹೆಸರಿಡಿದು ಕರೆಯುವುದು ಟ್ರೆಂಡ್, ಹೋಗೋ ಬಾರೋ ಅಂತ ಕರೆಯುವುದು ಟ್ರೆಂಡ್. ದೇವರು ಕೋರಿಕೊಂಡಂತಹ ಪಾತ್ರ ಎಲ್ಲಿ? ಹೆಂಡತಿಯ ಪಾತ್ರವಾಗಿ ಒಬ್ಬ ಪುರುಷನಿಗೆ ದೇವರಿನ ಎಲ್ಲಾ ವಿಷಯದಲ್ಲಿ ಗಂಡನಿಗೆ ಸಹಕಾರಿಯಾಗಿ ಎಲ್ಲಿ ಬಿದ್ದೋಗ್ತಾನೆ, ದೇವರಿಂದ ಎಲ್ಲಿ ದೂರ ಆಗ್ತಾನೆ, ನೀನು ಎಬ್ಬಿಸು ಎಂಬುದಾಗಿ ಯಾವಾಗ್ಲೂ ನಿನ್ನ ಹತ್ರ ಇಟ್ರೆ ನೀನು ದಿನೇ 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 ದೇವರಿಂದ ದೂರ ಮಾಡ್ತಾ ಇದೀಯಾ, ದೇವರಿಗೆ ಹತ್ರ ಮಾಡ್ತಾ ಇದೀಯಾ ಎಂಬುದಾಗಿ ಆಲೋಚನೆ ಮಾಡ್ರಿ ಪ್ರಿಯರೇ. ಯಾರೋ ನಾನ್ ಹೇಳ್ತಾ ಇದ್ದೇನೋ ಅಥವಾ ಪಕ್ಕದವರು ಯಾರೋ ಹೇಳ್ತಾ ಇದ್ದಾರೋ ಅಲ್ಲ, ನಿಮಗೆ ದೇವರಿಗೆ ಮಧ್ಯೆ ಇರುವಂತ ಸಂಬಂಧದ ಮೂಲಕವಾಗಿ ಆಲೋಚನೆ ಮಾಡ್ರಿ. ನಾವು ಮೇಲ್ಗಡೆ ಅನೇಕ ಮಾತುಗಳನ್ನ ಮಾತಾಡಬಹುದು, ಆದ್ರೆ ದೇವರು ಒಬ್ಬ ಹೆಂಡತಿ ಯಾವ ರೀತಿಯಾಗಿ ತನ್ನ ಪಾತ್ರವನ್ನು ಪೋಷಿಸಬೇಕು ಭಯಭಕ್ತಿಯಿಂದ ಪ್ರೇರಣೆ. ದೊಡ್ಡ ಮಾತು ಇದು. ಯಾವ ಸ್ತ್ರೀ ಕೂಡ ಪ್ರಸ್ತುತ ಪ್ರಪಂಚದಲ್ಲಿ ಕಂಡು ಬರ್ತಾ ಇಲ್ಲ ಗಂಡನ ಹತ್ರ ಭಯಭಕ್ತಿ. ತುಂಬಾ ತುಂಬಾ ದೊಡ್ಡದು ಪ್ರೇರೆ. ಈ ಮಾತನ್ನ ನೆರವೇರಿಸ್ಬೇಕಾದ್ರೆ, ಈ ಮಾತನ್ನ ನಾವು ಅನುಸರಿಸ್ಬೇಕಂದ್ರೆ 100% ನಮ್ಮನ್ನ ನಾವು ತಗ್ಗಿಸ್ಕೊಳ್ಬೇಕು. ತಗ್ಗಿಸಿಕೊಂಡಾಗ ಮಾತ್ರ ನಿನ್ನ ಗಂಡನಲ್ಲಿ ನೀನು ಭಯ ಭಕ್ತಿಯನ್ನ ತೋರಿಸ್ಲಿಕ್ಕೆ ಸಾಧ್ಯ. ಭಯ ಭಕ್ತಿಯಿಂದ ನಿನ್ನ ಪವಿತ್ರವಾದ ಪ್ರವರ್ತನೆ ನೋಡ್ರಿ, ದೇವರು ಯಾವ ರೀತಿಯಾಗಿ ಕೋರ್ಕೊಳ್ತಾ ಇದ್ದಾನೆ. ಪವಿತ್ರವಾದ ಪ್ರವರ್ತನೆ, ನೀನು ಫಸ್ಟ್ ಪವಿತ್ರವಾಗಿರು. ನನ್ನ ಗಂಡ ನನ್ನ ಮಾತು ಕೇಳ್ತಾ ಇಲ್ಲ ಪಾಸ್ಟ್ರೆ, ಪ್ರೇಯರ್ ಮಾಡಿ. ಯಾಕೆ ನಿನ್ಗೆ ಮಾಡೋದಕ್ಕಾಗೋದಿಲ್ವಾ ಪ್ರೇಯರ್? ಅನೇಕ ಸ್ತ್ರೀಯರ ಕಂಪ್ಲೇಂಟ್ ಇದೆ ಪ್ರೇರೆ, ನನ್ ಗಂಡ ಬದಲಾಗ್ತಾ ಇಲ್ಲ, ಪ್ರಾರ್ಥನೆ ಮಾಡಿ. ಒಳ್ಳೇದೇ, ಆದ್ರೆ ನೀನ್ ಬದಲಾಗಿದೀಯಾ? ನಿನ್ನ ಗಂಡನಲ್ಲಿ ಪವಿತ್ರವಾದ ಪ್ರವರ್ತನೆ ನೀನು ಹೊಂದಿದೀಯಾ? ನಿನ್ನ ಗಂಡನಿಗೆ ಗೌರವಾಸ್ಪದವಾದ ಕಿರೀಟವಾಗಿ ನೀನು ಇದ್ದೀಯಾ? ನಿನ್ನ ಗಂಡನ ಮಾನ ಸಮಾಜದಲ್ಲಿ ಹೋಗದಂತೆ ಕಾಪಾಡ್ತಾ ಇದೀಯಾ? ಗೌರವವಾಗಿದ್ದೀಯಾ? ಭಯಭಕ್ತಿಯಿಂದ ಇದ್ದೀಯಾ? ಇವ್ಯಾವೂ ಇಲ್ಲದೆ ನನ್ನ ಗಂಡ ಬದಲಾಗ್ತಾ ಇಲ್ಲ, ನನ್ನ ಗಂಡ ನನ್ನ ಮಾತು ಕೇಳ್ತಾ ಇಲ್ಲ, ನನ್ನ ಗಂಡ ಚರ್ಚಿಗೆ ಬರ್ತಾ ಇಲ್ಲ, ಈ ಕಂಪ್ಲೇಂಟೇ ಅಲ್ವಾ ಪ್ರೇರೆ? ಮೊದಲು ನಾವು ಗೌರವವನ್ನು ತರುವ ಸ್ತ್ರೀಯಾಗಿರ್ಬೇಕು. ನಿಮ್ಮನ್ನು ನೀವು ತಗ್ಗಿಸ್ಕೊಳ್ರಿ. ಗಂಡ ಫಸ್ಟ್ ನಿನ್ನ ಪಾತ್ರವನ್ನು ನೀನು ಕರೆಕ್ಟ್ ಆಗಿ ಪೋಷಿಸು. ಹೆಂಡತಿಯ ಪಾತ್ರ ನೀನು 100% ರೈಟ್ ಆಗಿದ್ದಾಗ ದೇವರು ನಿನ್ನ ಪಕ್ಷದಲ್ಲಿರ್ತಾರೆ. ಈ ಮಾತು 100% ಪ್ರಿಯರೇ. ನಿನ್ನ ಒಂದು ಪಾತ್ರವನ್ನ ನೀನು 100% ನ್ಯಾಯವನ್ನು ಸಲ್ಲಿಸಿದಾಗ ನಿನ್ನ ಗಂಡ ಎಷ್ಟೇ ಕೆಟ್ಟವನಾಗಿದ್ರು ಕೂಡ ಆ ನ್ಯಾಯವನ್ನ ದೇವರು ನಿನಗೆ ಕೊಟ್ಟೆ ಕೊಡ್ತಾನೆ. ಅದು ಯಾರ ಮುಖಾಂತರವಾಗಿಯೂ ಆಗಿರಬಹುದು. ಆದ್ರೆ ನಿನ್ನ ಪಾತ್ರವನ್ನ ನೀನು 100% ಪೋಷಿಸಿರುವಾಗ ನಿನಗೆ ಅನ್ಯಾಯವಾಗುವುದಕ್ಕೆ ದೇವರು ಬಿಡುವುದಿಲ್ಲ. ಈ ಒಂದು ವಿಷಯವನ್ನು ನೀವು ಜ್ಞಾಪಕದಲ್ಲಿ ಇಟ್ಟುಕೊಳ್ತೀರಾ ಎಂಬುದಾಗಿ ಈ ವಾಕ್ಯದ ಮೂಲಕ ನಿಮ್ಮನ್ನು ಎಚ್ಚರಿಸುತ್ತಾ ನನ್ನನ್ನು ನಾನು ಎಚ್ಚರಿಸಿಕೊಳ್ಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ವಂದನೆಗಳು.